ಅದು ಐಕಿಲ್ಲ ಕಣದು. ಇದು ಚೀಲ ತಗೋಬಾ, ಖಾಲಿ ಚೀಲ ಬಾ, ಹೋಗು ಪಟ ಪಂಡೆ. ಹಾಂ, ಕೆಳಕ್ಕೆ ಇದು ಬಿಡು, ತಿಗ ಕಾಣ್ತದೆ, ಶರ್ಟ್ ಬಿಡು ಕೆಳಕ್ಕೆ. ಹಾಂ ಹಾಂ, ಓ ತಗೋಬಾ ಬಿರ್ಬಿರ್ನೆ. ಇದು ಊಟ ತಗೊಬಂದ್ಬಿಟ್ಟಿಯಾ? ಹಾಂ, ಹೋಗಿ ಊಟ ಓದ್ಕೊಬೋದಾರ ಅಲ್ಲೇ. ಇನ್ನು ಟೈಮ್ ಆಗೋಯ್ತು, ಊಟ ಟೈಮ್ ಆಯ್ತು, ನಾನು ಕೇಳ್ತಾ ಇರ್ತೀನಿ. ಹಾಂ, ಹೋಗಿ ಊಟ ಏನು ಮಾಡಿದಳು ಕೇಳ್ಬಿಟ್ಟು. ಹಾಂ, ನೋಡಿ, ಚಿತ್ರಾನ್ನ ಮಾಡಿದಳು, ಮಸಪ್ ಮಾಡಿದಳು, ಅದೇನು ಮಸಪ್ ಮಾಡ್ತೀನಿ ಅಂತಿದ್ಲು, ಏನು ಮಾಡಿದಳು ನೋಡು. ಹಾಂ, ತಲೆ ಮೇಲೆ ಹೊತ್ಕಂಡೆ ಹಿಂಗೆ ಸೀದಾ ಹಿಂಗಾಣೆ ಅಡ್ದಾರಿ ಗೊತ್ತಲ್ವಾ? ಹಾಂ, ಇಲ್ಲ ಕುಡ್ರು ಕೊಡೋಣ, ಕುಡ್ರು ಕೀ ತಗೊಂಡು ಬಿಡುವ, ಪಟ ಪಂಡೆ ತಗೊಂಬಂದ್ಬಿಡು. ನಾವು ಇಲ್ಲಿ ಈ ಸೌತೆಕಾಯಿ ಕೇಳೋದು ಬಿಡಲ್ಲ, ಆಮೇಲೆ ಬಿಸಿಲು ಹತ್ಕೊತದೆ, ಇನ್ನ ತುಂಬಬೇಕು, ಇನ್ನೇನು ಟೆಂಪೋ ಬಂದ್ಬಿಡ್ತದೆ, ಕ್ರೇಟ್ ತಗೊಬತ್ತೀನಿ ಅಂತ ಹೇಳವ್ರೆ. ಹಾಂ, ಈಗ ಆ ಕೆಂದನ್ನು ಕರ್ಕೊಬರಕೈತಿರ್ನಿಲ್ವಾ? ಕೆಂದನ್ನು ಕರ್ಕೊಂಬಂದಿದ್ರೆ ನೀನು ಅವನುವೆ ಒಂದು ಕೈಲಿ ನೀನು ಸಾರು ಹಿಡ್ಕೊ, ಅವನು ಒಂದು ಕೈಲಿ ತಲೆ ನೀನು ಇಟ್ಟೊತ್ಕೊ, ನೀನು ಅವ್ನು ಸಾರು ಹಿಡ್ಕೊತಾನೆ, ಇಬ್ರು ನಡ್ಕಂಡು ಮಾತಾಡ್ಕಂಡು ಹಾಂ ತಗೊಂಬಂದ್ಬಿಡ್ಬೇಕು ಬಿರ್ಬಿರ್ನ ಇಂದ್ರಲ್ಲ, ಆಯ್ತಾ? ಏ ಹ್ಞೂ ಅಂದ್ರೆ ಬಹ್ಞೂ ಅಂದ್ರೆ ಐಕಿಲ್ಲ ನಮಗೆ. ಈಗ ಗೋಟು ಪಾಟು ಕಿತ್ತಿಸಿದ್ದ ಹೋಸಲಿ 2000 ರೂಪಾಯಿ, 20 ಕ್ರೇಟು ಇದಕ್ಕೆ ಗೋಟ್ಗೆ 2000, ಅದರಲ್ಲಿ ಕಮಿಷನ್ ಹೋಗಿ 1500 ಸಿಕ್ಕಿರೋದು. ಗೋಟ ಕಿಳ್ಳೇ ಬೇಡ, ಚೆನ್ನ ಚೆನ್ನಾಗಿರೋ ಮಾತ್ರ ಕೀಳಮ್ಮ. ಇದೊಂದು ಸಾಲು ನೋಡು, ಏನೋ ಹೊರೆ ತಡಿಯೋಕ್ಕಾಗದೆ ಏನೋ ಪಲಾವ ಬುಟ್ಟಿ ದಬಾಕ್ಬಿಟ್ಟಿರೋದ್ರಂಗೆ ಒಮ್ಮೆಗೆ ಒಮ್ಮೆಗೆ ಬಿದ್ದೋಗ್ಬಿಟ್ಟದೆ. ನೆನೆ 25, ನಾವು ಅವತ್ತು ಕಿತ್ತಿನ ಕೀಳ್ತಾದು 22 ರೂಪಾಯಿ ಇತ್ತು, ಮಾರ್ಕೆಟ್ಗೆ ಹೋಗೋದೆ 18 ರೂಪಾಯಿ. ಬಲ ಹಂಗೆ ಮುಂದಕ್ಕೆ ಕ್ಯಾಮ್ರಾ ಹಿಡ್ಕಂಡೆ, ಕ್ಯಾಮ್ರಾಮ್ಯಾನ್ ಯಾರು ಯಾರು ಅಂತ ಕೇಳ್ತಿರಲ್ಲ, ಅದೇ ಇಷ್ಟೊತ್ತು ಮಾತಾಡಿದ್ನಲ್ಲ ನಾನು, ನಮ್ಮ ಐದ್ನಿಯ ಕ್ಯಾಮ್ರಾಮ್ಯಾನು. ಹೋಸಲಿ ಬಿಟ್ಟುಬಿಟ್ಟಿರೋ ಹಿಂಗೆ ಊದ್ ಹೋಗ್ಬಿಟ್ಟವೆ, ಏನ ಸಾಕಾತಾಗವೆ ಮಾತ್ರ ಒಂದೊಂದು. ಎಲ್ಲ ಕಿತ್ತಾಕ್ಬಿಡ್ಬೇಕು ಇವತ್ತು, ನೋಡಬೇಕು. ಒಂದು 20 ಕ್ರೇಟ್ ಕೇಳಿವ್ನಿ, 20 ಕ್ರೇಟು ತಗೊಬನ್ನಿ ಅಂತ. 20 ಆದವು ಎಷ್ಟಾದವು, ಗೋಟು ಪಾಟು ಕೀಳ್ತಾನೆ ಇಲ್ಲ. ಗೋಟು ಕಿತ್ತರು ಅವು ಒಂದು 10-12 ಆಗ್ಬೋದೇನೋ, ಗೋಟ್ ಮಾತ್ರ ಕೀಳ್ತಾ ಇಲ್ಲ. ಹೋಸಲಿ ಟೋಟಲು
ಓಯ್ ನಾನೇ.
10,000ನೋ ಏನೋ ಆಗಿತ್ತು ಪಟ್ಟಿ. 10,000ದಲ್ಲಿ ಕಮಿಷನ್ನು, ಬಾಡಿಗೆ, ಕ್ರೇಟ್ಗೆ, ಅದಕ್ಕೆ ಇದಕ್ಕೆ ಅಂತ ಎಲ್ಲ ಕಳ್ದು 7,800 ರೂಪಾಯಿ ಸಿಕ್ಕಿತ್ತು. 7,800 ರೂಪಾಯಿ ಅಕೌಂಟಿಗೆ ಕಳಿಸಿದ್ರು. ಬಾ ಹಂಗೆ ಇಟ್ಕೊ ಬರ್ಬೇಕು ಪಟ ಪಟ್ನೆ. ಇನ್ಯಾಕೆ ನೀನು ಹೊಲ್ತಕ್ಕೆ ಹಾಂ ಹೊಲ್ತಕ್ಕೆ ಬರ್ತೀನಿ ಹೊಲ್ತಕ್ಕೆ ಬರ್ತೀನಿ ಅಂತ ಕುಣಿತೀಯಲ್ಲ, ಹೊಲ್ತಕ್ಕೆ ಬರ್ತೀನಿ ಹೊಲ್ತಕ್ಕೆ ಬರ್ತೀನಿ ಅಂತ ಕುಣಿತೀಯಲ್ಲ, ನೀಟಾಗಿ ನಾನು ಕಾಣುವಂಗೆ ಇಟ್ಕೋಬೇಕು. ಹಿಂಗೆ ಇದು ಸೌತೆ ಬೆಳೆಯೋದು, ಹಿಂಗೆ ವ್ಯವಸಾಯ ಮಾಡೋದು, ಚೆನ್ನಾಗಿ ವ್ಯವಸಾಯ ಮಾಡೋದೆಲ್ಲನೇ ಚೆನ್ನಾಗಿ ಕಲ್ತ್ಕೋ. ಆಮೇಲೆ ನೀನು ಯಾಕೆ ಇವೆಲ್ಲನೇ ಕಲ್ತ್ಕೋಬೇಕು ಗೊತ್ತಲಾ?
ಹ್ಞೂ.
ಯಾಕೆ ಅಂತ ಕೇಳು.
ಯಾಕೆ?
ಇವೆಲ್ಲನೇ ನೀನು ಈ ಥರ ವ್ಯವಸಾಯ ಮಾಡೋದ ಯಾಕೆ ಕಲ್ತ್ಕೋಬೇಕು ಗೊತ್ತಾ ನೀನು?
ಹಾಂ.
ಮುಂದಕ್ಕೆ ಇನ್ನು 10 ವರ್ಷನೋ 20 ವರ್ಷನೋ ಬಿಟ್ಮೇಲೆ
ಹ್ಞೂ.
ಯಾರು 1 ಎಕರೆ 2 ಎಕರೆ ಜಮೀನು ಮಡಗಿರ್ತಾರೆ ಅವರು ದೊಡ್ಡ ಶ್ರೀಮಂತರಾಗೋದಾರಂತೆ ಕೆಲವು. ಏನೋ ಮೊಬೈಲಲ್ಲೆಲ್ಲ ಹೇಳ್ತಾರೆ, ದೊಡ್ಡ ಶ್ರೀಮಂತರಾಗೋಯ್ತಾರೆ 10 ಎಕರೆ 20 ಎಕರೆ ಮಡಗಿರೋರು ಮುಂದಕ್ಕೆ ಅಂತ ಎಲ್ಲ ಮೊಬೈಲಲ್ಲಿ ಹೇಳ್ತಾರಲ್ಲ, ಅದಕ್ಕೋಸ್ಕರ ಹಿಂಗೆ ಹೂ ಬೆಳೆಯೋದು ಹೆಂಗೆ, ಸೌತೆಕಾಯಿ ಬೆಳೆಯೋದು ಹೆಂಗೆ, ತರಕಾರಿ ಬೆಳೆಯೋದು ಹೆಂಗೆ ನೋಡಿ. ಇಲ್ಲೇ ಕುಂಬಳಕಾಯಿ ಊದಂಗೆ ಊದೋಗದೆ ಇದು, ಊದೋಗದೆ ಇದು, ಊದೋಗದೆ. ಇಲ್ಲಿ ಇಲ್ಲೊಂದು ಕುಂಬಳಕಾಯಿ, ಕುಂಬಳಕಾಯಿ ಹಂಗೆ ಊದೋಗದೆ. ಹಿಂಗೆಲ್ಲ ಕಲ್ತ್ಕೊಬಿಡು ತರಕಾರಿ ಬೆಳೆಯೋದು. ಇದೇನು ಮೋಟು ಗೋಟು, ಅದು ಗೋಟು, ನೀನು ಹಂಗೆ ಗೋಟು. ಹಾಂ ನಡಿ ಮುಂದಕ್ಕೆ ನಡಿ, ಅತ್ತಾಗ ನಡಿ. ನೀನು ವ್ಯವಸಾಯ ಮಾಡೋದ ಚೆನ್ನಾಗಿ ಕಲ್ತ್ಕೊಬಿಟ್ರೆ ಮಗ ನೀನು, ನೀನೇ ರಾಗಿ ಬೆಳ್ಕೊಬೋದು, ನೀನೇ ಭತ್ತ ಬೆಳ್ಕೊಬೋದು, ನೀನೇ ತರಕಾರಿ ಬೆಳ್ಕೊಬೋದು, ನೀನು ತಿನ್ನೋಕ್ಕೆ ಉಣ್ಣೋಕ್ಕೆ ಏನೇನು ಬೇಕೋ ಎಲ್ಲ ನೀನೇ ಬೆಳ್ಕೊಬೋದು. ಅವಾಗ ಆರಾಮಾಗಿರ್ಬೋದು. ಆಮೇಲೆ ಯಾರು ಬೆಳೆಯಕ್ಕೆ ಬರ್ದೇ ಇರೋರು ನೀನು ಎಷ್ಟು ಹೇಳ್ತಿದ್ದಿ ರೇಟ, ಅಷ್ಟು ರೇಟ ಕೊಟ್ಬಿಟ್ಟು ತಗೊಬೈತಾರೆ. ಆಗ ನೀನೇ ಶ್ರೀಮಂತ ಆಯ್ತಿದಿ ಅನ್ನೋ ಲೆಕ್ಕಾಚಾರದಲ್ಲಿ ಅವರು ಹೇಳಿರೋದು. ಇನ್ನು 10-20 ವರ್ಷ ಹೋಗ್ಬಿಟ್ರೆ ರೈತರು ಶ್ರೀಮಂತರಾಗೋಯ್ತಾರೆ ಅಂತ ಅಂದ್ಬಿಟ್ಟು. ಈ ಸಲ ಆಳ್ಗೆ ಎಳ್ಳೆ ಇಲ್ಲ. ಆಳ್ಗೆ ಒಂದಿಬ್ಬರಿಗೆ ಹೇಳಿದ್ರು 400 400 800. ಈಗ ನಾವಿಬ್ರು ಗಂಡಾಳು 1000, 1800 ರೂಪಾಯಿ ಹೋಗೋದು. ಈ ಸೌತೆಲ್ಲ ಐತಿದ್ದು ಎಷ್ಟೋ ಒಂದು ಇವತ್ತೆಲ್ಲ ಹಬ್ಬ ಅಂತಂದರೆ ಒಂದು 3000 ಆದದೇನೋ, 2000 ಅಲ್ಲಿ ತೆಗೆದ್ರೆ ಇನ್ನು ಔಷಧಿ ಪೌಷ್ಧಿ ಅಂತ ಒಮ್ಮೆ ಈಗ ತಿರೋಗ್ಬಿಡೋದು. ನಮ್ಮ ಕೂಲಿನಾರ ಉಳ್ಕೊಳ್ಳಿ ಅಂತ ಅಂದ್ಬಿಟ್ಟು ಇವತ್ತು ಹಾಳು ಮಾಡಲಿಲ್ಲ, ಹಂಗೆ ನಾವೇ ಕೀಳ್ತಾವಿ. ಏನಿದು ಎಲ್ಲ ಕತೆ ಮುಗ್ದೋಯ್ತು ಕಲ ಮಗ, ಕತೆ ಮುಗ್ದೋಯ್ತು ಇದ್ರದ್ದು. ಓಹೋ, ಏನ್ಲ ಇದು ಇರೋದು? ಹಾಂ, 20 ಜನಕ್ಕೆ ಇದು ಒಂದೇ ಸೌತೆಕಾಯಿ ಆಯ್ತದಲ್ಲ, ಅಷ್ಟಪ್ಪ ಆಗ್ಬಿಟ್ಟದೆ. ಊದೋಗ್ಬಿಟ್ಟವೆ ಒಂದೊಂದು ಮಿಸ್ ಆಗಿ, ಹೋದ್ಸಲಿ ಕುಯ್ಯವು ಮಿಸ್ ಆಗ್ಬಿಟ್ಟಿರೋವು, ಊದೋಗ್ಬಿಟ್ಟವೆ ಹೆಂಗೆ. ಅದು ಅಲ್ಲದೆ ಮಳೆ ಏನಿತ್ತು ಇವತ್ತು ರಾತ್ರಿ ಎಲ್ಲ, ಒಟ್ಟು ಬೇರೆ ಹಸಿತದಲ್ಲ, ಇನ್ನು ಊಟ ಬೇರೆ, ಯಾರು ಊಟ ತರೋರು ಇಲ್ವಲ್ಲ. ಈಗ ನಾವೇ ಹೋಗ್ಬೇಕಲ್ಲ ಊಟ ತರಕ್ಕೆ. ಊಟ ತರಕ್ಕೆ ಹೋಗೋಷ್ಟ್ರೊಳಗೆ ಇನ್ನೊಂದಷ್ಟು ಸೌತೆಕಾಯಿ ಕಿತ್ತಾಗವು. ಈಗ ಹೋಗಿ ನಾನು ಊಟ ತಗೊಂಡು ಬರ್ತೀನಿ ಅಂತಂದರೆ ಅಲ್ಲ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಲ್ಲೇ ಆಗೋಯ್ತದೆ. ಹಾಂ, ಏನು ಮಾಡೋದು, ಇನ್ನೇನು ಬಿಸಿಲು ಹತ್ಕತ್ತದೆ. ಇದು ಎಲ್ಲ ಹಣ್ಣು ಹಣ್ಣಾಗ್ಬಿಟ್ಟವೆ, ಆದರೂ ಹಾಕಮ್ಮ ಹೆಂಗೋ ಎತ್ತಾಕಂದ್ರೆ ಎತ್ತಕಳ್ಳಿ ಅಲ್ಲಿ ಮಾರ್ಕೆಟಲ್ಲಿ. ಇನ್ನೇನು ಇದು ಬೆಳವಣಿಗೆ ಇಲ್ವಲ್ಲ ಅಂತ ಅಂದ್ಬಿಟ್ಟು ಔಷಧಿನೂ ಹೊಡಿನಿಲ್ಲ, ಉಪ್ಪು ಎಳಿಸ್ನಿಲ್ಲ. ಈ ಸಲ ಸುಮಾರಾಗಿ ಬಂದವೆ. ಒಳ್ಳೆ ಕ್ಯಾಮ್ರಾಮ್ಯಾನ್ ಮಾಡ್ತೀನಿ ನಿನ್ನ, ನೀಟಾಗಿ ಇಟ್ಕೊಬಾಲ. ಒಳ್ಳೆ ಕ್ಯಾಮ್ರಾಮ್ಯಾನ್ಗೂ ಒಳ್ಳೆ ಬೆಲೆ ಅದ ಕಣ, ಮುಂದಕ್ಕೆ ಚೆನ್ನಾಗಿ ಕಲಿಸ್ತೀನಿ ನಿನಗೆ ಕ್ಯಾಮ್ರಾ ಹಿಡಿಯೋದ ಕಣ, ಬುಡಿಕಿಲ್ಲ ಕಣ. ಈಗ ಇವು ಎಷ್ಟೊತ್ತಾದವೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಇವೆಲ್ಲ ಸೌತೆಕಾಯಿ ಎಲ್ಲನೇ ಕಿತ್ತಿ ತುಂಬಿ ಕ್ರೇಟಿಗೆ ತುಂಬಿ ಕಳಿಸಿ, ಆಮೇಲೆ ನಾವೇನು ಈಗ 5 ನಿಮಿಷ ಪುರ್ಸೊತ್ತು ಇರಿಕಿಲ್ಲ ಈಗ. ಆಮೇಲೆ ಈಗ ಒಂದು 10 ನಿಮಿಷ ಏನಾರ ಫ್ರೀ ಸಿಕ್ಕರೆ ಆಮೇಲೆ ಏನಾರ ಒಂದು 10 ನಿಮಿಷ ಫ್ರೀ ಸಿಕ್ಕರೆ ಸಾಕು, ಈ ವಿಡಿಯೋ ಎಲ್ಲನೇ ಎಡಿಟ್ ಮಾಡಬೇಕು. ನೋಡು, ಏನಾರ ಒಂದೊಂದು ಉಳ್ಕೊಬಿಟ್ಟಿದ್ರೆ ಅತ್ತಾಗಿ ಓಡಾಡ್ಕಂಡು ನೀಟಾಗಿ ನೋಡ್ಕಂಡು ಉಳ್ಕಂದಿರೋ ಪಳ್ಕಂದಿರೋವ ಇಂಥವ್ ಅವೇ ಅಂತ ಅನ್ನೋ, ಇಲ್ಲ ಅಂತಂದ್ರೆ ನೀನೇ ಕಿತ್ಕೊಬಾ. ಏನಪ್ಪ, ಇಲ್ಲ ಅಂತಂದ್ರೆ ಊದೋಯ್ತವೆ ಅವು ಮುಂದಕ್ಕೆ. ಇಲ್ಲೇ ಹೆಂಗಿದಾವ ಒಳ್ಳೆ. ಇವಾಗ ಬಿಟ್ಟಿದ ಮೇಲೆ ಉಪ್ಪು ಗೊಬ್ಬರ ಏನು ಎಳಿಸ್ನಿಲ್ಲ. ಈಗ ಇನ್ನೇನು ಹೋಯ್ತಲ್ಲ, ಇನ್ನೇನು ಎಲ್ಲ ಹೂವು ಕಟ್ಟಿಲ್ಲ ಅಂತ ಅಂದ್ಬಿಟ್ಟು ಒಳ್ಳೆ ಒಳ್ಳೆ ಸೆಲೆಕ್ಷನ್ ಸಿಗ್ತಾವೆ ಈಗ. ಸೆಲೆಕ್ಷನು ಮಾತ್ರ ಇಲ್ಲಿ ನೋಡಿ, ಸೆಲೆಕ್ಷನ್ ಕಾಯಿಗಳು ಸಿಗ್ತಾವೆ ಮಾತ್ರ ಈಗ. ಈ 10 ವರ್ಷಕ್ಕೆ 20 ವರ್ಷಕ್ಕೆಲ್ಲ ಶ್ರೀಮಂತರಾಗೋಯ್ತಾರೆ ಅಂತ ವಿಡಿಯೋ ನಾನು ನೋಡೀನಿ. ಅದು ಯಾವುದು ಲೆಕ್ಕಾಚಾರದಲ್ಲಿ ಶ್ರೀಮಂತರಾಗೋದಾರ ಗೊತ್ತಿಲ್ಲ. ಬರೀ 1 ಎಕರೆ 2 ಎಕರೆ ಶ್ರೀಮಂತರಾಗೋಯ್ತಾರೆ ಅಂತಂದರೆ ಇನ್ನು 5 ಎಕರೆ 50 ಎಕರೆ ಮಡಗಿರೋರು, ಇನ್ನು ದೊಡ್ಡ ದೊಡ್ಡ ಕೋಟ್ಯಾಂತರ ರೂಪಾಯಿ ಅಪಾರ್ಟ್ಮೆಂಟ್ ಮಡಗಿರೋರು, ಅವರೆಲ್ಲ ಏನು ಅದಾನಿ ಅಂಬಾನಿ ಆ ಥರ ದೊಡ್ಡ ಲೆವೆಲ್ಗೆ ಶ್ರೀಮಂತರಾಗೋದವ್ರೇನೋ. ನನ್ನ ಅನಿಸಿಕೆ ಪ್ರಕಾರ ಅವೆಲ್ಲ ಬರೀ ಸುಳ್ಳು. 50 ವರ್ಷ ಆಗಲಿ, ಅದು 5 ವರ್ಷನೇ ಆಗಲಿ, ಇನ್ನು 20 ವರ್ಷನೇ ಆಗಲಿ, ರೈತರು ಯಾರು ವ್ಯವಸಾಯ ಮಾಡೋದ ಬುಡಿಕಿಲ್ಲ. ಕಾಂಪಿಟೇಷನ್ನು ಹೆಂಗೆ ಸಿಟಿ ಕಡೆ ಪ್ರತಿಯೊಂದು ಬೀಡ ಅಂಗಡಿ ಆಗಲಿ, ಒಂದು ಚಿಲ್ಲರೆ ಅಂಗಡಿ ಆಗಲಿ ಐತೆ, ಅದೇ ಥರ ರೈತರು ಕೂಡ ಬೆಳೆ ಮಾಡೇ ಮಾಡ್ತಾರೆ. ಈಗೇನು ನಡೀತದೋ ಹಂಗೇ ನಡೀತಾ ಹೋಗ್ತದೆ ಹೊರ್ತು ಯಾವುದೇ ಕಾರಣಕ್ಕೂ ಈ 1 ಎಕರೆ 2 ಎಕರೆ ಮಡಗಿರೋರು ದೊಡ್ಡ ಕೋಟ್ಯಾಧೀಶ್ವರರಾಗೋಯ್ತಾರೆ ಅಂತ ಅನ್ನೋದು ಸುಳ್ಳು ನನ್ನ ಅನಿಸಿಕೆ ಪ್ರಕಾರ. ಈ ಥರ ಏನಾರ ಕಾಯಿ ಸಿಕ್ಬಿಟ್ಟಿರೆ ಅದು ಈ ರೇಟಲ್ಲಿ 30 ರೂಪಾಯಿ ಬಜಾರ್ ನಡೀತಾ ಇದೆ ಈಗ, ಇನ್ನೂ ಅಪ್ಪಾಗ್ಬೋದು ಅಂತ ಅನ್ಕೋತೀನಿ. ಒಂದು 4-5 5 ಕುಯ್ಲು ಏನಾರ ಹಿಂಗೆ 30 ರೂಪಾಯಿ ರೇಟು ಸಿಕ್ಬಿಟ್ಟಿದ್ದಿದ್ರೆ 6 ಕ್ವಿಂಟಲು 7 ಕ್ವಿಂಟಲು ಹಿಂಗೆ ಏನಾರ 1 ಟನ್ ಗಂಟ ಏನಾರ ಸಿಕ್ಬಿಟ್ಟಿದ್ರಂತೂ ಹಾಕಿರೋ ಬಂಡವಾಳನೂ ಸಿಗೋದು, ಲಾಭನೂ ಸಿಗೋದು. ದಡಿ ತಂತಿ ಇವು ಹೆಂಗೆ ಉಳ್ಕೊಳ್ಳವು. ನೆಕ್ಸ್ಟ್ ಬೆಳೆ ಮಾಡಿ ನೀಟಾಗಿ ಕಳೆ ಔಷಧಿ ಹೊಡೆದ್ಬಿಟ್ಟು ನೆಕ್ಸ್ಟ್ ಬೆಳೆಯ ಕುಣಿಸ್ಬಿಟ್ಟು ನೆಕ್ಸ್ಟ್ ಬೆಳೆಯಲ್ಲೂ ಏನಾರ ಲಾಭ ಏನಾರ ಸಿಕ್ಬಿಟ್ಟಿದ್ರೆ ರೈಟಿಗೆ ಸಿಕ್ಕಿ ಹೆಂಗೋ ಒಂದಷ್ಟು ದುಡ್ಡೇ ಆಗೋಗೋದು. ಹೆಂಗೋ ಈ ಮನೆ ಪನೆಗೆ ಹೆಂಗೋ ಗಿಲೋ ಪಲಾವ್ ಮಾಡ್ಸೋಕ್ಕೆಲ್ಲ ಒಳ್ಳೆ ದುಡ್ಡೇ ಆಗೋಗೋದು ಮಾತ್ರ. ರೆರ್ಲ ಪಟ ಪಟ್ನ ಈಗ ಅಲ್ಲಿ ಟೆಂಪ ಬರ್ತದೆ, 20 ಕ್ರೇಟ್ ಕೇಳಿವ್ನಿ, ತುಂಬ ಕೊಡ್ಬೇಕು. ಪಟ ಪಟ್ನ ಇಬ್ರು ಕುತ್ಕಂದೆ. ಹಾಂ, ಬಿಸಿಲು ಗಿಸ್ಲು ಅಂತ ನೋಡ್ಬಾರ್ದು ಆಯ್ತಾ? ಹಾಂ, ಈಗ ತುಂಬಕ್ಕಾಗ್ನಿಲ್ಲ ಅಂತಂದರೆ ಹೋಗಿ ನೀವು ಸೌತೆಕಾಯಿ ಕೇಳಿ, ಇಲ್ಲ ಅಂತಂದರೆ ಕುತ್ಕೊ ತುಂಬಬೇಕು. ಯಾವೊಂದ್ಲ ಕೆಂದ ಕರಿಯ ಇಬ್ರಿಗೂ ಹೇಳ್ತಾ ಇರೋದು. ಹಾಂ, ಅತ್ತಾಗೆಲ್ಲ ನೋಡ್ತಾ ಇದೀನಿ ನಿನ್ನ ಮುಳ್ಳ. ಹಾಂ, ನಾಟಕ ನಾಟಕ ಆಡ್ತೀರಿ. ನೋಡು ನೋಡು, ನಾವು ಕಷ್ಟಪಡ್ತಾ ಇರೋದೆಲ್ಲ ಹೆಂಗೆ ನಿಮ್ಮ ಸಾಕಕ್ಕೆ, ನಿಮ್ಮ ಸಾಕಿ ದಪ್ಪ ಮಾಡೋಕ್ಕೆ ಹೆಂಗೆ ಕಷ್ಟಪಡ್ತಾವಿ ಅಂತ ನಾವು. ಓ, ಏನೋ ನಮ್ಮ ಮೈಕ್ಳ ವಿಡಿಯೋ ಹಾಕ ನೋಡ್ತಾ ಇದೀಯಪ್ಪ ನೀನು?
ಹಾಂ.
ಹಾಂ, ಅದಾದ್ಮೇಲೆ ಆಲೆ ಇನ್ನೊಂದು ಪೋಸ್ಟ್ ಮಾಡೀನಿ.
ಯಾವಾಗ?
ಹಾಂ, ಅದಾದ್ಮೇಲೆ ಇನ್ನೊಂದು ಈಗ ಅಲ್ಲಿ ಊಟ ತರಕ್ಕೆ ಹೋಗಿದ್ನಲ್ಲ, ಅವಾಗ ಇನ್ನೊಂದು ಪೋಸ್ಟ್ ಮಾಡಿದೆ.
ಹಾಂ, ನೋಡ್ತಿದ್ದೇನೆ.
ಹಾಂ, ಒಣಗೋಗ್ಬಿಡ್ತವೆ, ಏನೋ ಬಿಸಿಲು ಹಂಗೆ ಹೊಡಿತದೆ, ಎಲ್ಲ ಜುಬ್ಕ ಜುಬ್ಕ ಅನ್ಸ್ಬಿಡ್ತವೆ. ಒಂದು ಅರ್ಧ ಗಂಟೆ ಬಿಸಿಲು ಹೊಡೆದ್ಬಿಟ್ರೆ ಸಾಕು, ಸೌತೆಕಾಯಿ ಎಲ್ಲ ಜುಬ್ಕ ಜುಬ್ಕ ಅಂತವೆ ಅಂತ ಅಂದ್ಬಿಟ್ಟು ಹಿಂಗೆ ತಾಟು ವ್ಯವಸ್ಥೆ ಮಾಡಿರೋದು. ಅಲ್ಲಿ ಇನ್ನೊಂತವು ಜಾಗ ಮಾಡಿದ್ದು, ಈಗ ಅಲ್ಲಿ ಬಿಟ್ಬಿಟ್ಟು ಈಗ ಇಲ್ಲಿ ಮಾಡ್ಕೊಂಡು ಈಗ ಈ ಥರ ತಾಟ್ ಕಟ್ಕೊಂಡು ಇನ್ನೇನೋ ಬತ್ತೀವಿ ಅಂತಂದವ್ರೆ, ಎಲ್ಲನೇ ತುಂಬಬೇಕು ಸೌತೆಕಾಯಿ ಎಲ್ಲನೇ.
ನಾನು ಮನೇಲೆ ಊಟ ಮಾಡ್ಕೊಬಂದೆ, ಮಾತ್ರೆ ಗೀತ್ರೆ ನುಂಗ್ಬೇಕಾಯ್ತಲ್ಲ, ಅದಕ್ಕೆ ಮಾತ್ರೆ ನುಂಗ್ಕೊಂಡು ಮನೇಲಿ ಊಟ ಮಾಡ್ಕೊಂಡು ಇಲ್ಲಿ.
ಇದೇನ್ ಕೆಂಪಣ್ಣ, ರೋಬೋಟ್ ಬಂದ್ರೆ ಗದ್ದೆ ಕೆಲಸಕ್ಕೆ ಅಂದ್ಬಿಟ್ಟು ತೋರಿಸ್ತವ್ರೆ.
ರೋಬೋಟು?
ಹಾ, ಗದ್ದೆ ಕೆಲಸ ಎಲ್ಲ ಮಾಡವಂತೆ.
ಓ, ಇನ್ನು ಅದು ಏನೇನು ಬಂದವ ನಮ್ಮ ಮೈಕ್ಳಕ್ಕೆ ಹಾಕ್ಲಿಕ್ಕೆ ನೋಡಪ್ಪ, ಮನ್ಸ್ರೇ ಹೊಲ ಉಳ್ವಂಗಿಲ್ಲ. ಹಾಂ, ಮನ್ಸರು ನೋಡಪ್ಪ, ತೆವರಿ ಎಲ್ಲ ಹಂಗೆ ಕೊಚ್ತಾವೆ.
ತೆವರಿ ಕೊಚ್ತವೆ.
ಇನ್ನೇನು ಇವೆಲ್ಲ ಬಂದ್ಬಿಟ್ರು ಅಂದ್ರೆ ಇನ್ನು ಮುಗ್ದೋಯ್ತು ಕಣ. ಒಳ್ಳೆ ಕೆಲಸ ಬರಲಿ, ಸದ್ಯಕ್ಕೆ ಬರಲಿ. ಏನು ನಮ್ಮ ಕಾಲಕ್ಕೆ ಬರೀಕಿಲ್ವೇನೋ, ಭತ್ತನೂ ಕುಯ್ತದೆ ಬಕ್ಕಂದೆ.
ಹ್ಞೂ.
ಓ ಮಗ, ಇವೆಲ್ಲ ಗ್ರಾಫಿಕ್ಸು ಕಣ, ಮಾಡೋ ಕೆಲಸ ಇಲ್ಲ ಅವ್ರಿಗೆಲ್ಲ. ಅವೆಲ್ಲ ಗ್ರಾಫಿಕ್ಸು ಕಣ. ಹಂಗೆಲ್ಲ ಬಂದ್ಬಿಟ್ರೆ ದೇಶ ಉದ್ಧಾರ ಆದದ? ಈಗಲೇ ಏನೇನೋ ಆಯ್ತಾ ಕೂತದೆ. ನೀವು ಯಾವೂರವರು?
ನಾ ಕೆಂಚನಹಳ್ಳಿ.
ಹಾಂ?
ಕೆಂಚನಹಳ್ಳಿ.
ಕೆಂಚನಹಳ್ಳಿ. ಓ, ಇಲ್ಲಿ ಇದು ಕೆರೆ ತಣ್ಣೂರು ಅಲ್ಲಿಯರ?
ನಮ್ಮ ಹುಡುಗ ಒಂದ್ಸರಿ ಬಂದಿದ್ನಲ್ಲ ತುಂಬ್ಕೊಯ್ಕೆ.
ಹಾಂ.
ಹಾಂ.
ಇದು ಹೆಂಗೆ ಕ್ರೇಟ್ಗೆ ನಿಮಗೆ ಬಾಡಿಗೆ?
25.
ಓಹೋ, 25 ರೂಪಾಯಿ.
ಓ.
ಹ್ಞೂ.
ಅವು ಗೋಟಾಗಲಿ ಚೆನ್ನಾಗಿರೋವಾಗಲಿ 25.
ಹೇಳ. ಹೇಳೋ ಮುಂಡೆದೆ.
ಗೋಟಾಲಿ ಏನಾರ 25.
ಮಾಮೂಲಿ ರೇಟು. ಇದು ಕಮಿಷನು 100ಕ್ಕೆ 100 ರೂಪಾಯಿ ಕಮಿಷನಾ?
ಹ್ಞೂ.
ಮಾತಾಡ್ತಲ್ವ ಇಲ್ಲಿ?
ನಮ್ಗೆ ಯಾಕೆ ಕಮಿಷನ್ ಕೊಟ್ಟರು?
ಅಲ್ಲ, ಅವ್ರು 100ಕ್ಕೆ 100 ರೂಪಾಯಿ ಕಮಿಷನ್ ಅವರು ತಗೊಳ್ಳೋದು.
ಅವರು 100ಕ್ಕೆ 100 ರೂಪಾಯಿ ಕಮಿಷನ್ ಅಲ್ಲ ಅವ್ರಿಗೆ. ಹ್ಞೂ.
ಈಗ ರೈಟ್ ಅಪ್ ಆಯ್ತದೆ.
ಹ್ಞೂ.
ಇನ್ಮೇಲೆ 50 ರೂಪಾಯಿ ಹೋದರೂ ಕಾಯಿಲ್ಲ.
ಹ್ಞೂ.
ಹ್ಞೂ.
ಇವತ್ತು ಹೆಂಗೋ ಕಣೆ?
30.
30 ಆಗಿದ್ದದ?
ಹಾಂ, 30 ಇವತ್ತು ಬಜಾರು.
ಹೇ, ಅದಕ್ಕೆ.
ಕೂಲಿ 10 ರೂಪಾಯಿ, ನಾವು ಸ್ಟಾರ್ಟಿಂಗ್ ಬಂದಾಗ 10 ರೂಪಾಯಿ, ಈಗ 30 ರೂಪಾಯಿ.
ಹ್ಞೂ. ಹ್ಞೂ. ಮತ್ತು ಗೋಟೆಲ್ಲ ನಾಲ್ಕು ತಗೋತಾರೆ ಕಣ.
ಅಂತವನುವೆ.
ಹಾಂ, ಚೆನ್ನಾಗಿರವ.
ಹ್ಞೂ, ಇವ.
ಹ್ಞೂ ಹ್ಞೂ. ಅವೆಲ್ಲ ನಾವು ಇವರು ತೆಳ್ಳಗಾಡಿಯರು.
ಹಾಂ ಹಾಂ.
ಅವ್ರು ಏನು ಮಾಡ್ತಾರೆ ಅಂತ ಅಂದರೆ ತೆಳ್ಳಗಾಡಿಯರು ಇವ್ರು ತೆಗ್ದಾಕ್ತಾರೆ ಇಲ್ಲಿಗೆ.
ಹಾಂ. ಹಾಂ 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 ಹಾಂ.
ಹಲೋ.
ವರ್ದೆ ಅದನ್ನೇ ಫಾಲ್ಸ್ ಮಾಡ್ತಾರೆ.
ಹಾಂ ಹಾಂ.
ಓ.
ಹ್ಞೂ.
ಎಷ್ಟು, ಒಂದು 10-10 ಕೆಜಿ ಮಾಡ್ತಾ ಇದ್ದೀರಾ?
ಯಾರು?
10-10 ಕೆಜಿ.
12 ಕೆಜಿ.
12 ಕೆಜಿ ಚಿಕನಾ?
ಹಾಂ, ಮೂರು ಏಳು.
ಮಟನ?
ಮಟನ್ ಒಂದು 8 ಕೆಜಿ ಹೇಳಮ್ಮ ಅಂತ.
ಓಹೋ, ಜೋರಾಗೆ ಮಾಡ್ತಾ ಇದೀರಲ್ಲ.
ಏ, ನಾವು ಅಂದ್ರೇನು?
ಬಾಟ್ಲುಗಳು?
ಬಾಟ್ಲವೇ.
ಫುಲ್ ಬಾಟ್ಲಾ?
ಫುಲ್ ಬಾಟ್ಲೆಯ.
ಓ, ಚಿತಾಲ್ ಪತಾಲು ಹಂಗಾರೆ ಇವತ್ತು.
ಓ, ಚಿತ್ತು.
ಹಾಂ, ಏನೋ ಮಾಡ್ರಪ್ಪ, ಆಯಿತು. ಒಟ್ಟು ಸುಮ್ಮನೆ ಇರಲಿ ಅಂತ ಅಂದ್ಬಿಟ್ಟು ಒಟ್ಟಿನಲ್ಲಿ 30 ಕ್ರೇಟು ತರಿಸಿದ್ದು. 15 ಕ್ರೇಟು ಚೆನ್ನಾಗಿರೋವಾಗವೆ, ಇನ್ನು 13 ಕ್ರೇಟು ಗೋಟು, 13 ಕ್ರೇಟು ಗೋಟು ಬಿದ್ದವೆ. ಏನು ಬಜಾರ್ ಹೋಗುತ್ತೋ ಗೊತ್ತಿಲ್ಲ. ಇದು ಇವತ್ತಿನ ಬಜಾರ್ಗೆ ಹೋಯ್ತವೋ ಇಲ್ಲ ನಾಳೆ ಬಜಾರ್ಗೆ ಹೋಯ್ತವೋ ಗೊತ್ತಿಲ್ಲ. ಸದ್ಯಕ್ಕೆ ಇವತ್ತಿನ ಬಜಾರು 30 ರೂಪಾಯಿ. ಮಧ್ಯಾಹ್ನ 2 ಗಂಟೆ, ಬಿಸಿಲು ಹೆಂಗೆ ಒಡ್ಡೀತಾ ಕೂತದೆ ಅಂತಂದರೆ ತಣ್ಣೀರು ಅರ್ಧ ಗಂಟೆಗೆ ಬಿಸಿನೀರಾಗೋಯ್ತವೆ. ಆ ಮಟ್ಟಕ್ಕೆ ಸುಡ್ತಾ ಕೂತದೆ ಬಿಸಿಲು ಮಾತ್ರ ಇವತ್ತು.